ಹಲೋ ಎವ್ರಿವನ್, ಎಲ್ಲರಿಗೂ Kodagu the Heaven on Earth ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಕೊಡಗಿನ ಹುಡುಗ ಚೇತನ್ ಮಜಲ್ಗದ್ದೆ. ನಾವಿವತ್ತು ಸುಂದರವಾದ ಕೊಡಗಿನಲ್ಲಿದ್ದೀವಿ. ನಾವಿವತ್ತು ಏನು ವೀಡಿಯೋ ಮಾಡೋಕೆ ಹೊರಟಿದ್ದೀವಿ ಅಂದರೆ, ನಾನು ಇವತ್ತೆಲ್ಲ ಹೊರಟಿದ್ದೀನಿ. ಎಲ್ಲಿ ಹೊರಟಿದ್ದೀನಿ ಅಂತ ಕೇಳಿದ್ರೆ ನೀವು, ನಾನಿವತ್ತು ನರ್ಸರಿಗೆ ಹೋಗ್ತಾಯಿದ್ದೀನಿ. ನರ್ಸರಿಗೆ ಯಾಕೆ ಅಂದರೆ ಗಿಡ ತರೋಕ್ಕೋಸ್ಕರ. ನರ್ಸರಿ ಅಂದರೆ ಪ್ಲ್ಯಾಂಟ್ ನರ್ಸರಿ, ಗಿಡ ತರೋಕ್ಕೋಸ್ಕರ ಹೋಗ್ತಾಯಿದ್ದೀವಿ. ಈ ಸರ್ತಿ ಮಳೆಗಾಲ ಅಲ್ವಾ, ಮಳೆಗಾಲದಲ್ಲಿ ಗಿಡ ನೆಟ್ಟರೆ ಚೆನ್ನಾಗಿ ಬರುತ್ತೆ. ಲಾಸ್ಟ್ ಟೈಮು ಹೋಗಿದ್ವಿ ನರ್ಸರಿಗೆ. ಲಾಸ್ಟ್ ಟೈಮು ಅಡಿಕೆ ಆಮೇಲೆ ಒಳ್ಳೆ ಮೆಣಸು ತಂದಿದ್ವಿ. ಈ ಸತಿನೂ ಅಷ್ಟೇ ಅಡಿಕೆ ಮತ್ತು ಒಳ್ಳೆ ಮೆಣಸು ತರೋಣ ಅಂತ ನಾವು. ಯಾಕಂದರೆ ಈ ಹಣ್ಣಿನ ಗಿಡಗಳ ಜೊತೆ ಈ ಥರ ಕಮರ್ಷಿಯಲ್ ಕ್ರಾಪ್ಸು ಬೆಳ್ಕೋಬೇಕಾಗುತ್ತೆ. ಯಾಕಂದರೆ ಇದು ಇವಾಗ ಕಾಫಿಯ ಒಂದ್ರ ಮೇಲೆ ಡಿಪೆಂಡ್ ಆಗೋಕ್ಕಾಗಲ್ಲ. ಅಡಿಕೆ, ಒಳ್ಳೆ ಮೆಣಸು ಎಲ್ಲ ಮಿಕ್ಸ್ಡ್ ಕ್ರಾಪಿಂಗ್ ಮಾಡಿದ್ರೆ, ಮಿಕ್ಸ್ಡು ಇದನ್ನು ಮಾಡಿದ್ರೆ ನಮಗೆ ಆದಾಯ ಜಾಸ್ತಿ ಆಗುತ್ತೆ. ಇವಾಗ ಒಂದಕ್ಕೆ ರೇಟ್ ಡೌನ್ ಆದರೆ ಇನ್ನೊಂದರಲ್ಲಿ ಮೇಂಟೈನ್ ಆಗುತ್ತೆ. ಅದಕ್ಕೋಸ್ಕರ ನಾವು ಈ ಥರ ಮಿಕ್ಸ್ಡ್ ಕ್ರಾಪಿಂಗ್ ಮಾಡಬೇಕು, ಮಿಶ್ರ ಕೃಷಿ ಮಾಡಬೇಕಾಗುತ್ತೆ. ಇಂಟರ್ ಕ್ರಾಪಿಂಗು ಆ ಥರ ಮಾಡೋದ್ರಿಂದ ನಮಗೆ ಲಾಭ ಆಗುತ್ತೆ. ನಾವು ಇವಾಗ ಅದೇ ನರ್ಸರಿಗೆ ಹೋಗ್ತಾಯಿದ್ದೀವಿ. ಯಾವ್ಯಾವುದು ಅಂದರೆ ಅಡಿಕೆ ಮತ್ತು ಇದನ್ನು ತರಕ್ಕೆ ಹೋಗ್ತಾಯಿದ್ದೀವಿ, ಮೆಣಸು. ಆಮೇಲೆ ಯಾವ್ದಾದ್ರು ಹಣ್ಣಿನ ಗಿಡಗಳು ಸಿಕ್ಕಿದ್ರೆ ಚೆನ್ನಾಗಿರೋದು ತೊಗೊಂಬರ್ತೀವಿ. ಬನ್ನಿ ಹೋಗೋಣ, ನೀವು ಬನ್ನಿ ನಮ್ಮ ಜೊತೆ, ನರ್ಸರಿ ತೋರಿಸ್ತೀನಿ, ಯಾವ್ಯಾವ ಗಿಡ ಎಷ್ಟೆಷ್ಟು ಅಂತ ಹೇಳ್ತೀನಿ, ಬನ್ನಿ. ನೋಡಿ, ಭತ್ತ ನಾಟಿ ಮಾಡ್ತಾ ಇದ್ದಾರೆ, ಎಷ್ಟು ಚಂದ.
Mission successful. ಈ ಗಿಡಕ್ಕೆ 30 ರೂಪಾಯಿ ಅಡಿಕೆ ಗಿಡ, ಇದಕ್ಕೆ 27 ರೂಪಾಯಿ ಮೆಣಸು ಗಿಡಕ್ಕೆ. ಓ ಟೈಗರ್ ನೋಡಿ ಹೆಂಗೆ ನಾನು ನೋಡ್ತಿದ್ದಂಗೆ ಹೆಂಗೆ ಓಡ್ಕೊಂಬರ್ತಾವನೆ. ಏನು ಟೈಗರ್? ಏನು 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 ಎಲ್ಲೋಗಿದ್ದೆ? ಎಲ್ಲೋಗಿದ್ದೆ? ಇಲ್ಲೋಡ, ಇಲ್ಲಿ ಇಲ್ಲಿ ಯಾರಿದು ಗಿಡ ತಂದಾಯ್ತು. ಇವಾಗ ಬನ್ನಿ ಗಿಡ ನೆಡೋಣ. ನೋಡಿ, ಫಸ್ಟ್ ಗಿಡ ನೆಟ್ಟಾಯಿತು. ಇದು ಆ್ಯಕ್ಚುಲಿ ಹೂವಿನ ಗಿಡ, ಇದು ಅಂಗಡಿಯಿಂದ ತಂದಿದ್ದಲ್ಲ, ಅಲ್ಲಿ ನಮ್ಮ ದೊಡ್ಡಮ್ಮ ಅವ್ರು ಕೊಟ್ಟರು. ಚೆನ್ನಾಗಿತ್ತು ಸೇವಂತಿಗೆ ಹೂವು, ಅದಕ್ಕೆ ತಂದು ನೆಟ್ವಿ. ಇವಾಗ ಬನ್ನಿ ಮರಗಳನ್ನ ನೆಡೋಣ. ಮರ ಬಳ್ಳಿ, ಅಡಿಕೆ ಮರ ಮತ್ತು ಎಲೆ ಬಳ್ಳಿ. ಕರೆಕ್ಟ್ ಇದೆಯಾ? ಕರೆಕ್ಟ್ ಇದೆಯಲ್ಲ ಇವಾಗ? ಒಂದಾಯಿತು, ಇನ್ನು ಮೆನಿ ಮೋರ್ ಟು ಗೋ. ಎರಡಾಯಿತು, ಇನ್ನು 6 ಬಾಕಿ. ಯಪ್ಪ, ಏನದು? ಅಲ್ಲ, ಬಾತುಕೋಳಿ ಥರ.
ಅಡಿಕೆ ಗಿಡ ಎಲ್ಲ ಸುಮಾರು ನೆಟ್ಟಾಯಿತು. ಒಂದು 5 ಗಿಡ ನೆಟ್ಟು, ಇನ್ನೊಂದು 3 ಗಿಡ ಬಾಕಿ ಇದೆ. ಜಾಗ ಇಲ್ಲ, ಹೋಗಿ ಲಾಸ್ಟ್ ಟೈಮ್ ನೆಟ್ಟಿದ್ದು ಹೋಗಿತ್ತಲ್ಲ, ಆ ಜಾಗದಲ್ಲೆಲ್ಲ ನೆಟ್ಟಿದ್ದೀವಿ. ಈಗ ಇನ್ನು ಯಾವ್ದಾದ್ರು ಜಾಗ ನೋಡ್ಬಿಟ್ಟು ನೆಡಬೇಕು. ಈಗ ಬನ್ನಿ ಮೆಣಸು ಗಿಡ ನೆಡೋಣ. ಕಾಳು ಮೆಣಸು. ತೋಟದ ಮಧ್ಯೆ ಹೋಗ್ತಾ ಇದ್ದೀನಿ. ತೋಟದ ಮಧ್ಯೆ ಹಿಂಗೆ ನುಕ್ಕೊಂಡು ನುಕ್ಕೊಂಡು ಹೋಗ್ತಾ ಇರ್ಬೇಕು.
ಆ ಕಡೆಯಿಂದ ಬಂದಿಲ್ಲ.
ಇದು ಸರಿಯಿಲ್ಲ.
ಈ ದೂರದಿಂದ ನಡಬೇಕು ಅಂತಾರೆ.
ಲಾಸ್ಟ್ ಎಲೆ ಬಳ್ಳಿ, ಮೀನ್ ಮೆಣಸು ಬಳ್ಳಿ, ಲಾಸ್ಟ್ ಮೆಣಸಿನ ಬಳ್ಳಿ.
ಸೊ ಗೈಸ್, ಎಲ್ಲ ನೆಟ್ಟಾಯಿತು, ಸಾಕಾಗೋಯ್ತು. ಎಲ್ಲ ನೆಟ್ಟು ಮುಗಿಸೋಷ್ಟ್ರಲ್ಲಿ ಒಂದು ಕಡೆ ಮಳೆ, ಒಂದು ಕಡೆ ಕೆಸರು, ಕೈಯೆಲ್ಲ ಮಣ್ಣು, ಒಂದು ಕಡೆ ವೀಡಿಯೋ ಬೇರೆ ಮಾಡಬೇಕು, ತುಂಬ ಕಷ್ಟ ಆಗೋಯ್ತು. ಹೆಂಗೋ ಸದ್ಯ ಮಳೆ ಸ್ವಲ್ಪ ನಿಂತಿತ್ತು, ಅಂದರೆ ಜೋರಾಗಿ ಬಂದಿಲ್ಲ, ಬಂತು ಬಟ್ ತುಂಬ ಜೋರಾಗಿ ಬಂದಿಲ್ಲ. ಜೋರಾಗಿ ಬಂದಿದ್ದರೆ ಕಷ್ಟ ಆಗ್ತಾಯಿತ್ತು. ಇವಾಗ ಮತ್ತೆ ಲೈಟಾಗಿ ಬರ್ತಾಯಿದೆ ಮಳೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ಧನ್ಯವಾದ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿಬಿಡಿ. ಆಮೇಲೆ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡೋದನ್ನ ಮರಿಬೇಡಿ. ಆಮೇಲೆ ನೀವು ಅಷ್ಟೇ ಒಂದೇ ಕೃಷಿನ ನಂಬ್ಕೋಬೇಡಿ, ಅಂದರೆ ಒಂದೇ ಒಂದು ಮೋನೋಕ್ರಾಪಿಂಗ್ ಅಂತ ಹೇಳ್ತಾರೆ. ಅಂದರೆ ಒಂದೇ ಒಂದು, ಇವಾಗ ಕಾಫಿ ಹಾಕಿದ್ರೆ ಬರೀ ಕಾಫಿನೇ ಹಂಗೆ ಮಾಡೋಕ್ಕೆ ಹೋಗಬೇಡಿ. ಮಧ್ಯದಲ್ಲಿ ಅಂತರ ಬೆಳೆ, ಆಮೇಲೆ ಬೇಲಿಯಲ್ಲಿ ಬೇರೆ ಥರ ಇದು, ಬೇಲಿಯಲ್ಲಿ ಸಿಲ್ವರ್ ಮರ, ಮನೆಗೆ ಬೇಕಾಗಿರೋಷ್ಟು ತೆಂಗಿನ ಮರ, ಆಮೇಲೆ ಸಿಲ್ವರ್ ಮರ ಮತ್ತು ಹಲಸಿನ ಮರ ಒಂದೊಂದು ಮಧ್ಯ ಮಧ್ಯ ಆ ಹಲಸಿನ ಮರಕ್ಕೆ, ಸಿಲ್ವರ್ ಮರಕ್ಕೆ, ಆಮೇಲೆ ದೊಡ್ಡ ದೊಡ್ಡ ಕಾಡು ಮರ ಇರುತ್ತಲ್ಲ ಅದಕ್ಕೆಲ್ಲ ಮೆಣಸು, ಆಮೇಲೆ ಅಡಿಕೆಗೂ ಅಷ್ಟೇ ಮೆಣಸಿನ ಬಳ್ಳಿ ಹಾಕ್ಬೋದು. ಆ ಥರ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ ಅಂದರೆ ನಮಗೆ ಒಂದಿಲ್ಲ ಅಂದರೆ ಇನ್ನೊಂದು ಇನ್ಕಮ್ ಜನ್ರೇಟ್ ಆಗುತ್ತೆ. ಇವಾಗ ಕಾಫಿಗೆ ಈ ಸತಿ ರೇಟ್ ಇದೆ, ಹೋದ ಸತಿ ರೇಟ್ ಇತ್ತು, ಅಕಸ್ಮಾತ್ ಮತ್ತೆ ರೇಟ್ ಡೌನ್ ಆಗಿ ಏನಾರು ಆಯಿತು ಅಂದರೆ ಮೆಣಸಿಂದ ಇನ್ಕಮ್ ಬರುತ್ತೆ. ಮೆಣಸಿಲ್ಲ ಅಂದರೆ ಇನ್ನೊಂದು ಯಾವುದು ಅಡಿಕೆಗೆ ರೇಟ್ ಆದಾಗ ಅಡಿಕೆಗೆ ಇನ್ಕಮ್ ಬರುತ್ತೆ. ಆ ಥರ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಗೆ ಲಾಭ ಆಗುತ್ತೆ.